ಇಲ್ಲೇ ಕುತ್ಕೊತೀನಿ ಅಲ್ಲ. ಇನ್ನು ಹತ್ರ ಇಕ್ಕು, ಇಲ್ಲ ಇಕ್ಕು, ಇಲ್ಲಿ ಇಕ್ಕು, ಇಲ್ಲಿ ಇಕ್ಕು.
ಇಲ್ಲ.
ಇನ್ನು ಒಂದು ಸ್ವಲ್ಪ, ಇನ್ನು ಆ ಕಡೆ, ಆ ಕಡೆ, ಇನ್ನು ಸ್ವಲ್ಪ ಆ ಕಡೆ. ಹಾಂ ಹಾಂ ಹಾಂ, ಹಿಂದೆ ಇಕ್ಕು, ಹಿಂದೆ ಇಕ್ಕು, ಹಸು ಹಿಂದೆ ಇಕ್ಕು. ಹಾಂ, ಈ ಕಡೆ ಬಾ, ಈ ಕಡೆ ಬಂದ್ಬಿಡು. ಟಿವಿ ಆಫ್ ಮಾಡಂಗಿದ್ರೆ ಆಫ್ ಮಾಡು. ಡಸ್ಟ್ಬಿನಲ್ಲಿ ಹಾಕು. ಇಲ್ಲ ಇಲ್ಲ ಚಿನ್ನಿ. ಹೋಗ್ಬಿಡು, ಯಾರೂ ಇಲ್ಲ, ಯಾರೂ ಇಲ್ಲ, ಹೋಗು. ಅಯ್ಯೋ, ಹೋಗು, ಹಂಗೆ ಹೋಗು. ಬಾಯ್. ಯಾರಿದ್ದೀರಾ ಲೈವಲ್ಲಿ? ಲೈವ್ಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೋ ಬಂದೋಗ್ಬಿಟ್ರು.
ಇಲ್ಲ.
ಇಲ್ಲೇ ಹಾಕು, ಆಮೇಲೆ ಎತ್ಕೊತೀನಿ. ಲೈನಲ್ಲಿ ಯಾರಿದ್ದೀರಾ? ಲೈನ್ ಯಾರಿದ್ದೀರಾ? ಲೈವ್ಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಲೈನಲ್ಲಿ ಯಾರಿದ್ದೀರಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಲೈನಲ್ಲಿ ಯಾರಿದಿಲ್ಲ? ಲೈವ್ಗೊಂದು ಲೈಕ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಕಮೆಂಟ್ ಮಾಡಿ. ಯಾರಿದ್ದೀರಾ? ಮೂರು ಜನ ಇದ್ದೀರಾ, ಲೈಕ್ ಮಾಡಿ, ಒಳಗಡೆ ಬನ್ನಿ. ಐದು ಜನ ಇದ್ದೀರಾ? ಲೈವ್ಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರಿದ್ದೀರಾ? ಲೈಕ್ ಡನ್ ಒಂದು. ಯಾರಿದ್ದೀರಾ? ಕಮೆಂಟ್ ಮಾಡಿ. ಲೈನಲ್ಲಿ ಯಾರಿದ್ದೀರಾ? ಕಮೆಂಟ್ ಮಾಡಿ. ಯಾರಿದ್ದೀರಾ? ಕಮೆಂಟ್ ಮಾಡಿ, ಒಳಗಡೆ ಬನ್ನಿ. ಕಮೆಂಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಒಳಗಡೆ ಬನ್ನಿ. ಯಾರಿದ್ದೀರಾ? ಕಮೆಂಟ್ ಮಾಡಿ, ಲೀಡಲ್ಲಿ ಇರಬೇಡಿ, ಒಳಗಡೆ ಬನ್ನಿ. ಯಾರಿದ್ದೀರಾ ಲೈವಲ್ಲಿ? ಕಮೆಂಟ್ ಮಾಡಿ. ಇಬ್ಬರಿದ್ದೀರಾ? ಯಾರು? ಕಮೆಂಟ್ ಮಾಡಿ, ಲೈಕ್ ಮಾಡಿ ಲೈವ್ ಒಂದು. ಜ್ಯೋತಿ ಅಮ್ಮ, ಹಾಯ್ ಅಮ್ಮ. ಅಮ್ಮ ಅಲ್ಲ, ಸಜೋತಿನ. Thank you.
ಕೊಡು.
Welcome to my live. ಲೈವ್ಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅವ್ರ ಹೆಸರು ಮತ್ತೆ ಹೇಗಿದೆ?
ನಮ್ಮೂರು ಬೆಂಗಳೂರು. ನಿಮ್ಮದು ಯಾವುದು? ನಿಮ್ಮದು ಚಾನಲ್ ಇದೆಯಾ? ನೀವು ಹೊಸ್ದಾಗಿ ಬಂದಿದ್ದರೆ ನಮ್ಮ ಚಾನಲ್ಗೆ ಹೋಗಿ ಸಬ್ ಮಾಡ್ಕೊಬನ್ನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಹಾಕಿರಿ, ನಾಳೆ ನಾನು ನೋಡ್ತೀನಿ. ನಿಮ್ಮದು ಚಾನಲ್ ಇದೆಯಾ? ಹ್ಞೂ. ಯಾರಿದ್ದೀರಾ ಲೈವಲ್ಲಿ? ಲೈವ್ಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ. ಹೇಗೆ ಚಾನಲ್ ಆಫ್ ಮಾಡಿ, ಹೇಗೆ ಚಾನಲ್ ಆಫ್ ಮಾಡ್ತೀಯ? ಆಫ್ ಅರ್ಥ ಆಗಿಲ್ಲ.
ಚಾನಲ್ ಆಫ್ ಮಾಡ್ತೀಯ?
ಆಫ್ ಮಾಡ್ತೀಯ. ರಘು ಯಾದವ, ರಘು ಯಾದವ್ ಕೊಡಬೇಡ ಹಂಗಂದ್ರೆ ತಕ್ಷಣ ಅವ್ರು ಕೇಳಬೇಕು. Welcome to my live Raghu Yadav. Hi hi ಅಕ್ಕ, welcome to my channel Raghu Yadav. ನಿಮ್ಮದು ಚಾನಲ್ ಇದೆಯಾ? ನಿಮ್ಮನ್ನು ಹೊಸ್ದಾಗಿ ನೋಡ್ತಾ ಇದ್ದೀನಿ ನಮ್ಮ ಲೈವಲ್ಲಿ. ನನ್ನ ಲೈವ್ ಹೊಸ್ದಾಗೆ ಚಾನಲ್ ಸ್ಟಾರ್ಟ್ ಮಾಡಿದ್ದು, ಆದರೆ ನಿಮ್ಮನ್ನ ಚಾನಲಲ್ಲೇ ಹೊಸ್ದಾಗಿ ನೋಡ್ತಾ ಇದ್ದೀನಿ. ಈಗ ಚಾನೆಲ್ ಆಫ್ ಮಾಡ್ತೀಯಾ? ಇಲ್ಲ ಇಲ್ಲ, ಮಾಡಲ್ಲ. ಯಾಕೆ ಮಾಡಲಿ? ಆಫ್ ಮಾಡಲ್ಲ. ರಘು ಯಾದವ್ ಅವರೇ, ಚಾನಲ್ ಇದೆಯಾ ನಿಮ್ಮದು? ಯಾವ ಊರಮ್ಮ? ನಮ್ಮೂರು ಬೆಂಗಳೂರು. ರಘು ಯಾದವ್ ನೋ ಚಾನಲ್ ಇಲ್ವಾ? ಓಕೆ.
ನೋ ಬಳಸಬೇಡಿ, ಕನ್ನಡ ಬಂದರೆ ಇಲ್ಲ ಅಂತೇಳಿ. ಊಟ ಅಕ್ಕ, ಊಟ ಮಧ್ಯಾಹ್ನ ಆಯಿತು, ಇವಾಗ ಕಾಫಿ ಆಯಿತು, ಊಟ ರಾತ್ರಿಗೆ. ಏನು ಹೆಸರು? ಹೆಸರಾ ಇದಿದೆಯಲ್ಲ, ಸುಮಿತ್ರಾ. ಏನು ಹೆಸರು? ಓ, ಬೆಂಗಳೂರಲ್ಲಿ ಏನು ಹೆಸರಾ? ಬೆಂಗಳೂರಲ್ಲಿ KR Puram. ಸಂಜ್ಯೋತಿ ಅವರೇ, ನಿಮ್ಮದು ಚಾನಲ್ ಇದೆಯಾ? ನಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಹಾಕ್ಬಿಟ್ಟು ಬನ್ನಿ. ನಾಳೆ ರಿಟರ್ನ್ ನೋಡ್ತೀನಿ. ಓ, ಅರ್ಥ ಆಗಿಲ್ಲ. ಲೈಕ್ ಮಾಡಿ, ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ರಘು ಯಾದವ್ ಅವರೇ ಲೈಕ್ ಮಾಡಿ, ಲೈವ್ಗೊಂದು ಲೈಕ್ ಮಾಡಿ. ಯಾರು ಹೋದರು? ಸಂಜ್ಯೋತಿ, ಸುಮಿತ್ರಾ ರಾಮಾಯಣದಲ್ಲಿ ಒಂದು ಪಾರ್ಟ್ ಬರುತ್ತದೆ ಗೊತ್ತಾ? ಗೊತ್ತು ಗೊತ್ತು ಗೊತ್ತು, ಬರುತ್ತೆ ಗೊತ್ತು. ಸುಮಿತ್ರಾ ಹೆಸರು ಹೌದು, ಬರುತ್ತೆ ಗೊತ್ತು. ರಾಮಾಯಣ ಕೇಳಿದ್ದೀನಿ, ನೋಡಿದ್ದೀನಿ. Thank you so much ನಮಗೆ ಲೈವ್ಗೆ ಬಂದಿದ್ದಕ್ಕೆ. ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಹಾಕಿ. ರಘು ಯಾದವ್ ಹಲೋ ನೋಡೋಣ, ಎಲ್ಲೋ ನೋಡೋಣ, ಏನು ನೋಡೋಣ, ಎಲ್ಲೋ ಏನು ನೋಡೋಣ? ರಾಮಾಯಣನ? ರಘು ಯಾದವ್, ಇದೇನಿದು ಅರ್ಥ ಆಗಿಲ್ಲ. ಲೈಕ್ ಮಾಡಿ, ಲೈವ್ಗೊಂದು ಲೈಕ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಟೀ ಕಾಫಿ ಆಯಿತಾ ರಘು ಯಾದವ್ ಅವರೇ? ಸುಮಿತ್ರಾ ಏನು ಆಗಬೇಕು ರಾಮನ್ಗೆ? ಸುಮಿತ್ರಾ ರಾಮನ್ಗೆ ತಾಯಿ ಆಗ್ಬೇಕಲ್ವಾ? ಸುಮಿತ್ರಾ ರಾಮನ್ಗೆ ತಾಯಿ ತಾನೇ? ನಂಗೆ ಬೇಡ. ನಿಮ್ಮದು ಚಾನಲ್ ಇದೆಯಾ ಬ್ರದರ್ ಸಂಜ್ಯೋತಿ ಅವರೇ? ನಿಮ್ಮ ಬ್ರದರ ಸಿಸ್ಟರ ಗೊತ್ತಿಲ್ಲ, ಆದರೆ ಚಾನಲ್ ಇದೆಯಾ ನಿಮ್ಮದು? ಬೇಡ ನನಗೆ. ಮಕ್ಕ ತೋರಿಸು ಅಕ್ಕ. ಮಕ್ಕ 500ಕ್ಕೆ ಆಗಬೇಕು, 500 ಸಬ್ಸ್ಕ್ರೈಬರ್ ಆಗಬೇಕು, ಆಮೇಲೆ ಬರೋಣ ಅಂತ. ಅಲ್ಲ ಚಿಕ್ಕಮ್ಮ. ಅಲ್ವಾ? ಏನಲ್ಲ ಚಿಕ್ಕಮ್ಮ? ಯಾರು ನೀವು? ನಂಗೆ ಗೊತ್ತಾಗಿಲ್ಲ. ನಿಮ್ಮದು ಚಾನಲ್ ಇದೆಯಾ ಸಂಜ್ಯೋತಿ ಅವರೇ?
ಒಂದು ಬಾರಲ್ಲ ನಿಮಿಷ.
ಲೈವಲ್ಲಿದ್ದೀರಾ? ಲೈವ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಯಾರಿದ್ದೀರಾ ಲೈವಲ್ಲಿ? ಲೈವ್ಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಶಿಲ್ಪಾ ಹಾಯ್, ಕಾಫಿ ಆಯಿತಾ ಎಲ್ಲಾರ್ದು? ಆಯಿತು. ಶಿಲ್ಪಾ ಅವರೇ, ನೀವು ಚಾನೆಲ್ ಇದೆಯಲ್ಲ ಶಿಲ್ಪಾ ಅವರೇ ನಿಮ್ಮದು? ಹಾಂ ಹೌದು, ಇದೆ ಇದೆ ಇದೆ. ನಿಮ್ಮದು ಕಾಫಿ ಆಯಿತಾ ಶಿಲ್ಪಾ ಅವರೇ? ನೀವು ಲೈವ್ ಮಾಡ್ತೀರಾ ಶಿಲ್ಪಾ ಅವರೇ? ಶಿಲ್ಪಾಸ್ ನಮಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಶಿಲ್ಪಾ ಅವ್ರಿಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅವ್ರ ಮನೆಗೆ ಹೋಗಿ ಬನ್ನಿ, ನಿಮ್ಮ ಮನೆಗೆ ಬರ್ತಾರೆ. ಶಿಲ್ಪಾ ಅವರೇ, ಲೈವ್ಗೊಂದು ಲೈಕ್ ಮಾಡಿ. ಲೈಕ್ ಮಾಡಿಲ್ಲ ನೀವು, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಸಬ್ಬಾಗಿದ್ದರೆ, ಸಬ್ಬಾಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಆಮೇಲೆ ರಿಟರ್ನ್ ಮಾಡ್ತೀನಿ. ಕಮೆಂಟ್ ಮಾಡಿಕ್ಕಿರಿ. ಫೇಸ್ ಲೈವ್ ಯಾವಾಗ? ಫೇಸ್ ಲೈವು ಇನ್ನೂ ಟೈಮ್ ಇದೆ, ಆಗಬೇಕು. ಇನ್ನು 500 ಸಬ್ ಆಗಬೇಕು, ಆಮೇಲೆ ತೋರಿಸೋಣ. ಶಿಲ್ಪ ಸದ್ಯಕ್ಕೆ ಲೈವ್ ಇಲ್ಲ, only videos shorts.
Only videos and shorts.
Okay okay okay. ನೀವು ಹೊಸ್ದಾಗಿ ಬಂದಿದ್ದೀರಾ ಶಿಲ್ಪ ಅವರೇ? ಚಾನಲ್ ಹೊಸ್ದಾಗಿ ಬಂದಿರೋದಾ? ನಾನು ಹೊಸ್ದಾಗೆ ಒಂದು ಒಂದು ಒನ್ ಮಂತ್ ಆಯ್ತಲ್ಲ ಚಿನಿ? Thank you Shilpa ಅವರೇ, ನಮ್ಮ ಲೈವ್ಗೆ ಬಂದಿದ್ದಕ್ಕೆ thank you so much. Shobha Kannada vlogs, thank you, thank you Shobha ಅವರೇ. Welcome to my channel. ಲೈವ್ಗೊಂದು like ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಲೈವ್ಗೊಂದು ಲೈಕ್ ಮಾಡಿ.
Supporting, thank you, thank you so much. Okay, one month ಆಯಿತಾ ಶಿಲ್ಪ ಅವರೇ? ಓಕೆ. ಶೋಭಾ ಕನ್ನಡ ವ್ಲಾಗ್ಸ್ ಅವರೇ, ನಿಮ್ಮದು ಚಾನಲ್ ಇದೆ ಶೋಭಾ ಅವರೇ? ವ್ಲಾಗ್ಸ್, ಓಕೆ. ನಮ್ಮ ಚಾನಲ್ಗೆ ಹೋಗಿ ಸಬ್ ಆಗಿರಿ, ಕಮೆಂಟ್ ಮಾಡಿ, ಗಿಫ್ಟ್ ಕೊಟ್ಟು ಬನ್ನಿ. ನಾನು ನಾಳೆ ರಿಟರ್ನ್ ಕೊಡ್ತೀನಿ, ಆಮೇಲೆ ಕೊಡ್ತೀನಿ. ಕಮೆಂಟ್ ಹಾಕಿ ಗಿಫ್ಟ್ ಕೊಟ್ಟಿರಿ, ನಾನು ರಿಟರ್ನ್ ಕೊಡ್ತೀನಿ ಶೋಭಾ ಅವರೇ, ಆಮೇಲೆ ಕೊಡ್ತೀನಿ ಗಿಫ್ಟ್. ಕಮೆಂಟ್ ಮಾಡಿ, ಒಂದು ವಿಡಿಯೋ ನೋಡಿ ಕಮೆಂಟ್ ಮಾಡಿ ಗಿಫ್ಟ್ ಕೊಟ್ಟಿರಿ, ನಾನು ವಾಪಸ್ ಕೊಡ್ತೀನಿ. ಟೀ ಕಾಫಿ ಆಯಿತಾ ಶೋಭಾ ಅವರೇ? ಶಿಲ್ಪ ಕಮೆಂಟ್ ಮಾಡಿದೆ. ಓಕೆ, ನಾನು ಆಮೇಲೆ ರಿಟರ್ನ್ ಮಾಡ್ತೀನಿ, ಗಿಫ್ಟ್ ಕೊಡ್ತೀನಿ. ಶೋಭಾ ಗಿಫ್ಟ್ ಕೊಟ್ಟಿದ್ದೇನೆ, ಲೈಕ್ ಕೊಟ್ಟಿದ್ದೀನಿ. ಓಕೆ ಓಕೆ ಶೋಭಾ ಅವರೇ, ನಾನು ಮತ್ತೆ ಆಮೇಲೆ ಕೊಡ್ತೀನಿ ರಿಟರ್ನು, ಇಲ್ಲ ನಾಳೆ ಬೆಳಗ್ಗೆ ಕೊಡ್ತೀನಿ. ಇದು ಇನ್ನೊಂದು ತಿಳ್ಕೊಳ್ರಿ, ರಿಟರ್ನ್ ಹಂಗೆ ಕೊಡುವಾಗ ರಿಟರ್ನ್ ಹಂಗೆ ಅವಾಗೇ ಕೊಟ್ಟರೆ ಸಬ್ ಎಲ್ಲ ಕ್ಯಾನ್ಸಲ್ ಆಗ್ತಾಯಿದೆ. ಇದು ಎಲ್ಲರೂ ತಿಳ್ಕೊಬೇಕು. ನೀವು ಹೊಸ್ದಾಗಿ ಬಂದಿದ್ದೀರೇನೋ ಅದನ್ನೇ ಹೇಳ್ತಾ ಇದ್ದೀನಿ. ಯಾರನ್ನ ಕೊಟ್ಟು ಹಾಯ್. ಲೈವಲ್ಲಿದ್ದರೆ ಯಾರನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಸಪೋರ್ಟ್. Thank you Shobha ಅವರೇ, thank you, thank you so much. ಕೇವಲ ಓಕೆ ಶೋಭಾ ಅವರೇ, ನೀವು ಹೊಸ್ದಾಗಿ ಬಂದಿರೋದಾ, ಚಾನಲ್ ಓಪನ್ ಮಾಡಿರೋದಾ? ಅಕ್ಕ ನನಗೆ ಬ್ಲೂ ಕೊಡಿ. ಅಮೃತ ಮೂರ್ತಿ ಇವ್ರ್ಯಾರು? ಅಮೃತ ಮೂರ್ತಿ ಯಾರು?
ಯಾರು ನೋಡೋಣ ಯಾರು ನನಗೆ. ಅಮೃತ ಮೂರ್ತಿ ಹಾಯ್. ಯಾರು ಅಮೃತ ಮೂರ್ತಿ? ಚಾನಲ್ ಇದೆಯಾ? ಅಮೃತ ಮೂರ್ತಿ ಅವ್ರದ್ದು ಚಾನಲ್ ಇದೆಯಾ? ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರಾದರೆ. ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಗಿಫ್ಟ್ ಕೊಟ್ಟಿರಿ, ವಾಪಸ್ ಕೊಡ್ತೀನಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಚಾನಲ್ಗೆ, ಲೈವ್ಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಹೌದೌದು, ಎಲ್ಲರೂ ಬೆಳಿಬೇಕು, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಅಮೃತ ಮೂರ್ತಿ ಅವರೇ ನೋಡಿ, ಶೋಭಾ ಕನ್ನಡ ವ್ಲಾಗ್ಸ್ ಇದ್ದಾರೆ ಅವರು. ಚಾನಲ್ಗೆ ಹೋಗ್ಬಿಟ್ಟು ಗಿಫ್ಟ್ ಕೊಟ್ಬಿಟ್ಟು ಬನ್ನಿ, ಸಪೋರ್ಟ್ ಮಾಡಿ. ಇದ್ದೀರಾ ಅಮೃತ ಮೂರ್ತಿ ಅವರೇ? ಇದ್ದೀರಾ? ಇದ್ದರೆ ಶೋಭಾ ಅವ್ರಿಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರಿಗೆ ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Hi aunty, it is my Rashmi. ನಂಗೆ ಗೊತ್ತಾಯ್ತು, ಆವಾಗೇನೆ ಗೊತ್ತಾಯಿತು. ಅಮೃತ ಮೂರ್ತಿ ಅಂದ್ರೇ ಆವಾಗೇನೆ ಗೊತ್ತಾಯಿತು. <laughs> Thank you Rashmi, thank you ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ, ಲೈವ್ಗೆ ಬಂದಿದ್ದಕ್ಕೆ. ಶಿಲ್ಪಾಸ್ ಹಾಗಲಕಾಯಿ ಮಸಾಲ ಸೂಪರ್. ಶಿಲ್ಪಾ ಅವರೇ, ಶೋಭಾ ಅವರು ನಿಮ್ಮ ಮನೆಗೆ ಹೋಗಿ ಬಂದಿದ್ದಾರೆ, ಅವ್ರ ಮನೆಗೆ ಹೋಗಿ ಬನ್ನಿ, ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ಎಲ್ಲರೂ ಬೆಳಿಬೇಕು. ಹೌದು. Thank you Shobha sister. Shobha Shilpa ಅವರು thank you Shobha sister ಅಂತವ್ರೆ. ಶೋ ಕೃತಿಕಾ, ಶೋ ಕೃತಿಕಾ ಆಮೇಲೆ, ಇವಾಗ ಆಗಲ್ಲ ಲೈವಲ್ಲಿ. ರಶ್ಮಿ, ರಶ್ಮಿ ಸಿಸ್ಟರ್, ಮಮ್ಮಿ ಸಪೋರ್ಟ್ ಮಾಡಿ. ರಶ್ಮಿ ಸಿಸ್ಟರ್, ಮಮ್ಮಿ ಸಪೋರ್ಟ್ ಮಾಡಿ.
ಯಾರದು? ಯಾರದಮ್ಮ?
ರಶ್ಮಿ ಅವ್ರದ್ದು ಚಾನಲ್ ಇಲ್ಲ. ಹಾಂ, ರಶ್ಮಿ ಓ ಅವರು ತಂಬರ್ತಿ.
ಅಮ್ಮ, ಯಾರದಮ್ಮ ಕಳಿಸಿರೋದು?
ಓಕೆ ಆಂಟಿ.
ಅಮ್ಮ, ಅಮ್ಮ, ಯಾರದಮ್ಮ ಕಳಿಸಿರೋದು?
ಹಾಂ ಹಾಂ ಯಾರು ಯಾರು? ಕೃತಿಕಾ, ರಶ್ಮಿ ಅಕ್ಕ. Thanks Rashmi, ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ, ಸಪೋರ್ಟ್ ಮಾಡ್ತಾ ಇರೋದಕ್ಕೆ.
ರಶ್ಮಿ ಸೂಪರ್.
ರಶ್ಮಿ ಅವರು, ಇವ್ರು ನನ್ನ ಲೈವಲ್ಲಿ ಕಾಣಿಸ್ತವ್ರಲ್ಲ ಶೋಭಾ ಕನ್ನಡ, ಅವ್ರಿಗೆ ಚಾನಲ್ಗೆ ಹೋಗ್ಬಿಟ್ಟು ಅವ್ರಿಗೊಂದು ಸಬ್ ಮಾಡು, ಸಬ್ಸ್ಕ್ರೈಬ್ ಮಾಡ್ಕೊ, ಕಮೆಂಟ್ ಹಾಕಿರು, ಗಿಫ್ಟ್ ಕೊಟ್ಟಿರು, ಸಪೋರ್ಟ್ ಮಾಡು. ನಮ್ಮ ಚಾನಲ್ ಬರೋರಿಗೆಲ್ಲ ಸಪೋರ್ಟ್ ಮಾಡು. ಅಮೃತ ಮಮ್ಮಿ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಅವ್ರು ನೋಡು ರಶ್ಮಿ, ಅವ್ರ ಚಾನಲ್ಗೆ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಗಿಫ್ಟ್ ಕೊಟ್ಬಿಟ್ಟು ಬಾ. ನಮ್ಮ ಚಾನಲ್ ಓಪನ್ ಆಗಿರೋದು ಗೊತ್ತಲ್ಲ ರಶ್ಮಿ, ನಮಗೆ ಕಮೆಂಟೇ ಮಾಡಿಲ್ಲ ಒಂದಿನ ಕೂಡ, ಒಂದಿನನೂ ಕಮೆಂಟ್ ಮಾಡಿಲ್ಲ. ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ಬಿಟ್ರಾ? ಯಾರೂ ಇಲ್ಲ, ಯಾರೋ ಬಂದರು. ಯಾರಿದ್ದೀರಾ ಲೈವ್ಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರೆ ಇವರು. ಯಾರಿದ್ದೀರಾ ಲೈನಲ್ಲಿ? ಒಳಗಡೆ ಬನ್ನಿ, ಲೈವ್ಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.